ಅಂಗನವಾಡಿ ಕೇಂದ್ರವನ್ನು ಮನೆಯಲ್ಲೇ ಇದ್ದುಕೊಂಡು ಓಪನ್ ಮಾಡುವಂತಹ ಸಂದರ್ಭದಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ನಿಮ್ಮ ಮುಂದೆ ಉತ್ತರ ಇಲ್ಲಿದೆ. ನಾನು ರಜೆದಲ್ಲಿದ್ದೇನೆ, ನಾನು ಕಚೇರಿಗೆ ಹೋಗುತ್ತಿದ್ದೇನೆ, ನಾನು ಇನ್ನೊಂದು ಕೇಂದ್ರ ಪ್ರಭಾರ ಮಾಡುತ್ತಿದ್ದೇನೆ ಎಂದು ಮೂರು ಪ್ರಶ್ನೆಗಳು ಕೇಳುತ್ತದೆ. ಈ ಪ್ರಶ್ನೆಗಳಿಗೆ ಉತ್ತರ ಯಾವ ರೀತಿಯಾಗಿ ನಾವು ಉತ್ತರ ಕೊಡಬೇಕೆಂಬುದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿರುತ್ತೇನೆ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಪೋಷನ್ ಟ್ರ್ಯಾಕರ್ ಮನೆಯಲ್ಲೇ ಇದ್ಕೊಂಡು ಓಪನ್ ಮಾಡುವುದಕ್ಕೆ ಟ್ರೈ ಮಾಡಿದ್ರೆ ಯಾವ ರೀತಿಯಾಗಿ ಕ್ವಶನ್ ಕೇಳುತ್ತೆ ಎಂಬುದನ್ನು ನಾನು ತಿಳಿಸ್ಕೊಡ್ತೇನೆ. ನಾನು ಆಲ್ರೆಡಿ ಲಾಗಿನ್ ಆಗಿರುತ್ತೇನೆ. ಸೈನ್ ಇನ್ ಡಾಟಾ ಆಗುತ್ತೆ. ಡಾಟಾ ಆದ್ಮೇಲೆ AWC tracking ಅಂತೇಳಿ ಓಪನ್ ಆಗುತ್ತೆ. ಆವಾಗ ನಾವು ಈ ರೀತಿಯಾಗಿ ಕೇಳುತ್ತೆ, ನೀವು ಅಂಗನವಾಡಿ ಕೇಂದ್ರದಿಂದ 8 ಕಿಲೋಮೀಟರ್ ದೂರದಲ್ಲಿದ್ದೀರಾ ಅಂದರೆ ನಾವು ಮನೆಯಲ್ಲೇ ಇದ್ಕೊಂಡು ಓಪನ್ ಮಾಡೋದಕ್ಕಾಗೋದಿಲ್ಲ. ಈ ಹಿಂದೆ ಮನೇಲಿ ಇದ್ಕೊಂಡ್ಬಿಟ್ಟು ಓಪನ್ ಮಾಡಬೇಕಿತ್ತು, ಆ ಅವಕಾಶವೂ ಇವಾಗ ಇರುವುದಿಲ್ಲ. ಹಾಗಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ರಜೆ ಇದ್ದರೆ "I am on leave" ಅಂತಿದೆ. "I am on official duty", ಏನಾದರೂ ನೀವು CDPO ಕಚೇರಿಗೆ ಹೋಗಬೇಕಾದ ಸಂದರ್ಭದಲ್ಲಿ ನೀವು "I am on official duty" ಅಂತೇಳಿ ಸೆಲೆಕ್ಟ್ ಮಾಡಬೇಕು. ನೀವೇನಾದರೂ ಒಂದು ಕೇಂದ್ರದಿಂದ ಇನ್ನೊಂದು ಕೇಂದ್ರ ಏನಾದರೂ ಪ್ರಭಾರ ಇದ್ದರೆ "I am on additional charges" ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ಓಪನ್ ಆಗುತ್ತೆ. ನಾನು ಇಲ್ಲಿ "I am on official duty" ಅಂತೇಳಿ ನಾನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಈಗ ನಿಮಗೆ ಓಪನ್ ಆಪ್ಷನ್ಸ್ ತೋರಿಸ್ತದೆ. ಅಲ್ಲಿವರೆಗೂ ನಮಗೆ ತೋರಿಸೋದಿಲ್ಲ. ಈ ಮೂರು ಆಪ್ಷನ್ಸ್ ಇದೆ. ನಾನು "I am on official duty" ಅಂತೇಳಿ ತೋರಿಸ್ತೇನೆ. ಓಪನ್ ಕೊಡುತ್ತೆ, ಓಪನ್ ಆಗುತ್ತೆ. ಕನ್ಫರ್ಮೇಷನ್ ಕೇಳುತ್ತೆ. "Once AWC status is set to open, you cannot change it." ನೀವು ಒಂದು ಸಲ ಅದನ್ನ ಸೆಟ್ ಮಾಡಿ ಓಕೆ ಅಂತ ಕೊಟ್ಟರೆ ಬದಲಾವಣೆ ಮಾಡೋಕ್ಕೆ ಅವಕಾಶ ಇರುವುದಿಲ್ಲ ಅಂತೇಳಿ ನಮಗೆ ತೋರಿಸ್ತದೆ. ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ನಮಗೆ AWC daily ಟ್ರ್ಯಾಕಿಂಗಲ್ಲಿ ತೋರಿಸ್ತಾ ಇದೆ. ಫೋಟೋ ಕ್ಯಾಪ್ಚರ್ ಮಾಡಬೇಕಾಗುತ್ತೆ, ಅಟೆಂಡೆನ್ಸು, ಇವೆಲ್ಲ ನಾವು ದೈನಂದಿನ ಚಟುವಟಿಕೆಗಳನ್ನು ನಾವು ಮಾಡಬೇಕಾಗುತ್ತೆ. ಆ್ಯಕ್ಟಿವಿಟೀಸು, ಪರ್ಸ್ನಲ್ ಹೈಜೀನ್ ಮತ್ತು ಪ್ರೀ ಸ್ಕೂಲ್ ಎಜುಕೇಷನ್ ಕಡ್ಡಾಯವಾಗಿ ನೀವು ಅಂಗನವಾಡಿ ಕೇಂದ್ರ ಓಪನ್ ಆದ ನಂತರ ನೀವು ಇದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಬೇಕಾಗುತ್ತೆ.
ಒಂದು ವೇಳೆ ನಾವು ಸಬ್ಮಿಟ್ ಕೊಡಲಿಲ್ಲ, ಆ್ಯಕ್ಟಿವಿಟಿ ಮಾಡಲಿಲ್ಲ ಅಂದರೆ ನಮಗೆ ಇಲ್ಲಿ ಸಿಂಕ್ ಬಟನ್ ಬರುತ್ತೆ. ಅಲ್ಲಿ ನಿಮಗೆ ನೋಟಿಫಿಕೇಷನ್ ತೋರಿಸ್ತದೆ, ನಾವು ಯಾವುದು ಪೆಂಡಿಂಗಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಇದು ನಿಮಗೆ ಅಂಗನವಾಡಿ ಕೇಂದ್ರದ ಓಪನ್ ಮಾಡುವಂತಹ ವಿಧಾನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.